ನಾವು ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು ಎಂಬ ಕನಸು ಪ್ರತಿಯೊಬ್ಬ ಮನುಷ್ಯನಲ್ಲೂ ಇದ್ದೇ ಇರುತ್ತದೆ. ಆದರೆ ಕೆಲವು ಕಾರಣಗಳಿಂದ ಅವನ ಕನಸು ನನಸು ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಸ್ನೇಹಿತರೆ, ಯಶಸ್ಸು ಎಂಬುದು ಯಾರ ಮನೆಯ ಸೊತ್ತು ಅಲ್ಲ. ಯಾರು ಬೇಕಾದರೂ ತಮ್ಮ ಜೀವನವನ್ನು ತಮಗೆ ಬೇಕಾದ ಹಾಗೆ ಬದುಕಬಹುದು. ಒಬ್ಬ ಕಡು ಬಡವನು ಸಹ ಜಗತ್ತಿನ ಅತಿ ಶ್ರೀಮಂತರಲ್ಲಿ ಒಬ್ಬನಾಗಬಹುದು. ಸ್ನೇಹಿತರೆ, ನಿರಂತರವಾದ ಪ್ರಯತ್ನ ಶ್ರಮದಿಂದ ಹೇಗೆ ಜೀವನವನ್ನು ಒಂದು ಉತ್ತಮ ರೀತಿಯಲ್ಲಿ ಬದಲಾಯಿಸಿಕೊಳ್ಳಬಹುದು ಎಂಬುದನ್ನು ಒಂದು ಸಣ್ಣ ಕಥೆಯ ಮೂಲಕ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಒಂದು ಸಾಧಾರಣ ಹಳ್ಳಿಯಲ್ಲಿ ಒಂದು ಬಡ ಕುಟುಂಬ ವಾಸಿಸುತ್ತಿತ್ತು. ತಂದೆ ಕೂಲಿ ಕೆಲಸ ಮಾಡುತ್ತಿದ್ದರು, ತಾಯಿ ಮನೆ ಕೆಲಸಕ್ಕೆ ಹೋಗುತ್ತಿದ್ದರು. ಇವರಿಗೆ ಒಬ್ಬ ಮಗನಿದ್ದ, ಅವನೇ ಆದರ್ಶ್. ಈ ಹುಡುಗ ಜೀವನದಲ್ಲಿ ಯಾವುದೇ ರೀತಿಯ ಹಣವಾಗಲಿ ಸಂತೋಷವಾಗಲಿ ಕಂಡವನಲ್ಲ. ಆದರೆ ತಾನು ಏನನ್ನಾದರೂ ಸಾಧಿಸಬೇಕು ಎಂಬ ಕನಸು ಮಾತ್ರ ದೊಡ್ಡದಾಗಿತ್ತು. ಅವನು ಯಾವಾಗಲೂ ಅಂದುಕೊಳ್ಳುತ್ತಿದ್ದ, ಒಂದಲ್ಲ ಒಂದು ದಿನ ನಾನು ಒಬ್ಬ ದೊಡ್ಡ ವ್ಯಕ್ತಿಯಾಗಬೇಕು ಎಂಬ ಕನಸು ಕಂಡಿದ್ದ. ಕಂಡ ಕನಸನ್ನು ನನಸು ಮಾಡಿಕೊಳ್ಳಲು ಅವನು ಎಲ್ಲ ಪ್ರಯತ್ನಗಳನ್ನು ಮಾಡುತ್ತಿದ್ದ. ಬಾಲ್ಯದಲ್ಲಿ ಇವನ ಗೆಳೆಯರು ಆಟವಾಡುತ್ತಿದ್ದರೆ ಇವನು ಮಾತ್ರ ಪುಸ್ತಕ ಹಿಡಿದು ಓದುತ್ತಿದ್ದ. ಇದನ್ನು ಕಂಡ ಇವನ ಸ್ನೇಹಿತರು ಇವನನ್ನು ಗೇಲಿ ಮಾಡುತ್ತಿದ್ದರು. ಇವನೇನು ಯಾವಾಗಲೂ ಪುಸ್ತಕವನ್ನು ಹಿಡಿದುಕೊಂಡಿರುತ್ತಾನೆ, ಇವನು ಓದಿ ಅದೇನು ಸಾಧಿಸುತ್ತಾನೋ ಎಂದು ಗೇಲಿ ಮಾಡುತ್ತಿದ್ದರು, ನಗುತ್ತಿದ್ದರು. ಆದರೆ ಆ ಹುಡುಗ ಮಾತ್ರ ಅವರ ಯಾರ ಮಾತಿಗೂ ತಲೆಕೆಡಿಸಿಕೊಳ್ಳದೆ ಮೌನದಿಂದಲೇ ತನ್ನ ಕೆಲಸವನ್ನು ಮುಂದುವರಿಸುತ್ತಿದ್ದ. ಹೀಗೆ ಸಾಕಷ್ಟು ಸಮಸ್ಯೆಗಳು ಈ ಹುಡುಗನಿಗೆ ಎದುರಾದವು. ವಿದ್ಯಾಭ್ಯಾಸ ಮುಂದುವರಿಸಲು ಹಣದ ಕೊರತೆಯೂ ಉಂಟಾಯಿತು. ಆದರೆ ಈ ಹುಡುಗ ಎಲ್ಲಿಯೂ ಕುಗ್ಗಲಿಲ್ಲ. ಬದಲಿಗೆ ತನಗೆ ಬಂದಿರುವ ಸಮಸ್ಯೆಗಳಿಗೆ ಹೇಗೆ ಪರಿಹಾರ ಕಂಡುಕೊಳ್ಳಬೇಕು ಎಂದು ಯೋಚಿಸುತ್ತಿದ್ದ. ಹಾಗೆಯೇ ಒಂದು ಹೋಟೆಲ್ನಲ್ಲಿ ಕೆಲಸಕ್ಕೂ ಕೂಡ ಸೇರ್ಕೊಳ್ತಾನೆ. ಹಾಗೆಯೇ ಹುಡುಗ ರಾತ್ರಿ ಹೋಟೆಲ್ನಲ್ಲಿ ಕೆಲಸ, ಬೆಳಿಗ್ಗೆ ಕಾಲೇಜು, ಹೀಗೆ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಾನೆ. ಅವನಿಗೆ ಒಂದೊತ್ತಿನ ಊಟಕ್ಕೂ ಕೂಡ ಕಷ್ಟ ಆಗಿರುತ್ತೆ. ಆದರೆ ಅವನೊಳಗಿದ್ದ ಹಠ, ನಾನು ಏನನ್ನಾದರೂ ಸಾಧಿಸಲೇಬೇಕು ಎಂಬ ಛಲ ಎಂದಿಗೂ ಕಡಿಮೆಯಾಗಿರಲಿಲ್ಲ. ಹೀಗೆ ಅವನ ಓದು ಸಹ ಮುಗಿಯುತ್ತೆ. ಕೆಲಸಕ್ಕೂ ಕೂಡ ಎಲ್ಲ ಕಡೆನೂ ಅರ್ಜಿ ಹಾಕಿರ್ತಾನೆ. ಮೊದಲಿಗೆ ಅವನಿಗೆ ಎಲ್ಲಿಯೂ ಕೆಲಸ ಸಿಗೋದಿಲ್ಲ. ಆದರೆ ಆತ ಎಲ್ಲಿಯೂ ಕೂಡ ನಿಲ್ಲಲಿಲ್ಲ. ಇದು ನನ್ನ ಕಷ್ಟದ ಕಾಲ, ಆದರೆ ಶಾಶ್ವತವಲ್ಲ ಎಂದು ತನಗೆ ತಾನೇ ಉತ್ಸಾಹವನ್ನು ತುಂಬಿಕೊಳ್ತಾನೆ. ಕೊನೆಗೆ ಒಂದು ದಿನ ಅವನ ಅಧ್ಯಯನ, ಶ್ರಮ, ನಿರಂತರವಾದ ಪ್ರಯತ್ನಕ್ಕೆ ಕೊನೆಗೂ ಒಂದು ಫಲ ಸಿಕ್ಕುತ್ತೆ. ಅವನಿಗೆ ಒಂದು ಉದ್ಯೋಗ ಸಿಗುತ್ತೆ. ಅಲ್ಲಿ ಅವನು ತನ್ನ ಸಂಪೂರ್ಣ ಶ್ರಮದಿಂದ ಕೆಲಸ ಮಾಡ್ತಾನೆ. ಹಗಲು ರಾತ್ರಿ ಏನನ್ನೂ ಲೆಕ್ಕಿಸದೆ ಕಷ್ಟಪಟ್ಟು ಕೆಲಸ ಮಾಡ್ತಾನೆ. ಹೀಗೆ ಕೆಲವು ವರ್ಷಗಳು ಕಳೀತಾವೆ.
ಅವನು ಪಟ್ಟ ಶ್ರಮಕ್ಕೆ ಅಂತೂ ಒಂದು ಒಳ್ಳೆ ಕಾಲ ಬರುತ್ತೆ. ಅವನು ತನ್ನದೇ ಆದ ಒಂದು ಕಂಪನಿಯನ್ನ ಆರಂಭಿಸಬೇಕು ಅಂತ ಯೋಜಿಸ್ತಾನೆ. ಹಾಗೆಯೇ ತನ್ನದೇ ಆದ ಒಂದು ಕಂಪನಿಯನ್ನು ಸಹ ಓಪನ್ ಮಾಡ್ತಾನೆ. ಆದರೆ ಅವನಿಗೆ ಆರಂಭದ ದಿನಗಳಲ್ಲಿ ತುಂಬಾನೇ ನಷ್ಟ ಆಗತ್ತೆ. ಆದರೆ ಅವನು ಅಷ್ಟಕ್ಕೆ ಎಲ್ಲೂ ಕೂಡ ಕುಗ್ಗದೆ ಮತ್ತೆ ತನ್ನ ಶ್ರಮದಿಂದ ಕಷ್ಟಪಟ್ಟು ಕೆಲಸ ಮಾಡ್ತಾನೆ. ಮೂರು ವರ್ಷಗಳ ನಂತರ ಅವನ ಹೆಸರು ಇಡೀ ರಾಜ್ಯದ ಮಟ್ಟಿಗೆ ಪ್ರಸಿದ್ಧಿಯಾಗುವ ಮಟ್ಟಿಗೆ ಅವನು ಬೆಳೆಯುತ್ತಾನೆ. ಹಾಗೆಯೇ ಅವನ ಕಂಪ್ನಿಯಲ್ಲಿ ನೂರಾರು ಜನಗಳಿಗೆ ಕೆಲಸವನ್ನು ಕೊಡ್ತಾನೆ. ಅವನು ನಾನು ಬಡವ, ನನ್ನಿಂದ ಏನೂ ಆಗುವುದಿಲ್ಲ ಎಂದು ಕುಳಿತಿದ್ದರೆ ಯಾವುದೂ ಸಾಧ್ಯವಾಗುತ್ತಿರಲಿಲ್ಲ. ಸ್ನೇಹಿತರೆ, ನೀವು ಕೂಡ ನಿಮ್ಮ ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅಂತ ಅನ್ಕೊಂಡಿದ್ರೆ ಎಲ್ಲಿಯೂ ಕುಗ್ಬೇಡಿ, ನಿರಂತರವಾಗಿ ಪ್ರಯತ್ನ ಮಾಡಿ. ಯಶಸ್ಸು ಒಂದಲ್ಲ ಒಂದು ದಿನ ದೊರಕುತ್ತದೆ. ನಮ್ಮ ಗಮನ ಸದಾ ನಮ್ಮ ಗುರಿ ಕಡೆ ಇದ್ದರೆ ಒಂದಲ್ಲ ಒಂದು ದಿನ ನಾವು ಅಂದುಕೊಂಡಿದ್ದನ್ನ ಸಾಧಿಸುತ್ತೇವೆ ಎಂಬುದರಲ್ಲಿ ಯಾವ ಅನುಮಾನವೂ ಇಲ್ಲ. ಯಾರು ಬೇಕಾದರೂ ಏನನ್ನಾದರೂ ಸಾಧಿಸಬಹುದು ಎಂಬುದಕ್ಕೆ ಇದೊಂದು ಸಣ್ಣ ಉದಾಹರಣೆಯಷ್ಟೇ.